ಹೇಗೆ ಸೇವನೆ ಮಾಡಬೇಕು ಅಂತ ನೋಡೋದಾದ್ರೆ ವೀಕ್ಷಕರೇ, ಚರಕ ಋಷಿಯವರು ಈ ರೀತಿಯಾಗಿ ಹೇಳ್ತಾರೆ, ಎಷ್ಟೇ ಬಲವಾನಾಗಿದ್ರೂ ಕೂಡ, ಶಕ್ತಿಯುತವಾಗಿದ್ರೂ ಕೂಡ ಮೊಳಕೆ ಕಾಳುಗಳನ್ನು ತುಪ್ಪದಲ್ಲಿ ಇಲ್ಲ ಎಣ್ಣೆಯಲ್ಲಿ ಹುರಿದು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಸಸ್ನೇಹ ಅಂತ ಹೇಳುವಂಥದ್ದು. ಸೊ ಹಾಗೆ ಮಾಡಿದ್ರೆ ಮಾತ್ರ ಈ ಮೊಳಕೆ ಕಾಳನ್ನ ಬೆನಿಫಿಟ್ ಸಿಗುವಂಥದ್ದು. ರಾತ್ರಿ ಮೊಳಕೆ ಕಾಳುಗಳನ್ನು ನೆನೆಸಿಟ್ಟು ತದನಂತರ ಬೆಳಗ್ಗೆ ಅದು ತುಪ್ಪ ಅಥವಾ ಎಣ್ಣೆಯಲ್ಲಿ ಹುರಿದು ಸೇವನೆ ಮಾಡುವಂಥದ್ದು. ರಾ ಫಾರ್ಮ್ನಲ್ಲಿ ಸೇವನೆ ಮಾಡಿದ್ರೆ ಅದು ಜೀರ್ಣಕ್ಕೆ ಒಳ್ಳೆಯದಲ್ಲ. ಅಗ್ನಿ ಸಂಸ್ಕಾರ ಅಥವಾ ಇದನ್ನ ನಾವು ಯಾವಾಗ ಬೇಯಿಸ್ತೀವಿ, ಅಗ್ನಿ ಸಂಸ್ ಸಂಸ್ಕಾರ ಅಥವಾ ಯಾವಾಗ ನಾವು ಮೊಳಕೆ ಕಾಳುಗಳನ್ನು ಬೇಯಿಸ್ತೀವಿ, ಅದರಲ್ಲಿ ಸಾಕಷ್ಟು ನಮಗೆ ಏನಾಗುತ್ತೆ, ಸ್ನಿಗ್ಧತೆ ಹೆಚ್ಚು ಮಾಡುತ್ತೆ, ರೂಕ್ಷತೆ ಕಡಿಮೆ ಮಾಡುತ್ತೆ, ವಾತವನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಇದನ್ನ ಅಗ್ನಿ ಸಂಸ್ಕಾರ ಅಥವಾ ಚೆನ್ನಾಗಿ ಬೇಯಿಸ್ಬಿಟ್ಟು ತುಪ್ಪ ಅಥವಾ ಎಣ್ಣೆಯಲ್ಲಿ ಹುರಿದು ಸೇವನೆ ಮಾಡುವಂಥದ್ದು. ಮತ್ತು ಇದು ನಾವು ನೋಡಿರ್ಬೋದು, ಬೇಳೆಗಳು ಅಥವಾ ಏನಂತಾರೆ ಬೇಳೆ ಹೋಳಿಗೆ ಇರಬಹುದು, ಈ ಥರದ್ದೆಲ್ಲ ಮಾಡಿದಾಗ ನಾವೇನು ಮಾಡ್ತೀವಿ, ತುಪ್ಪನ ನಾವು ಹೋಳಿಗೆ ಮೇಲೆ ಅಥವಾ ಒಬ್ಬಟ್ಟಿನ ಮೇಲೆ ಹಾಕ್ಬಿಟ್ಟು ತದನಂತರ ಅದನ್ನು ಸೇವನೆ ಮಾಡ್ತೀವಲ್ವ. ಅದಕ್ಕೂ ಒಂದು ಕಾರಣ ಯಾಕೆಂತಂದರೆ ಆ ಬೇಳೆ ಮತ್ತು ತುಪ್ಪ, ಅದು ಬೇಳೆ ರೂಕ್ಷ ಅಥವಾ ವಾತ ಜಾಸ್ತಿ ಮಾಡುತ್ತೆ, ತುಪ್ಪ ಅವೆಲ್ಲವನ್ನೂ ಕಡಿಮೆ ಮಾಡೋದ್ರಿಂದ ಈ ಕಾಂಬಿನೇಷನ್ನಲ್ಲಿ ನಾವು ಸೇವನೆ ಮಾಡುವಂಥದ್ದು ಜೀರ್ಣಕ್ಕೆ ಈಸಿ ಆಗಲಿ ಅನ್ನೋ ಒಂದು ಉದ್ದೇಶವಾಗಿ ಮಾಡುವಂಥದ್ದು. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಎಚ್ಚರಿಕೆ ತಾವುಗಳು ವಹಿಸಬೇಕಾಗಿರುವಂಥದ್ದು ಮೊಳಕೆ ಕಾಳಿನ ವಿಷಯಗಳಲ್ಲಿ. ಮೊಳಕೆ ಕಾಳು ಬಂದಾಗ, ಸಣ್ಣ ಸಣ್ಣ ಮೊಳಕೆ ಬಂದಾಗ ಅದರ ಸೇವನೆ ಉತ್ತಮ. ಅದೇ ಜಾಸ್ತಿ ಮೊಳಕೆ ಬಂದಾಗ ಅದರ ಸೇವನೆ ಮಾಡಬಾರ್ದು. ಜಾಸ್ತಿ ನೀವು ಅಬ್ಸರ್ವ್ ಮಾಡಿರ್ಬೋದು, ಜಾಸ್ತಿ ಮೊಳಕೆ ಬಂದಾಗ ಆ ಕಾಳುಗಳೆಲ್ಲ ಡ್ರೈ ಡ್ರೈ ಆಗಿಬಿಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್ ಈರುಳ್ಳಿ ಈರುಳ್ಳಿ ಮೊಳಕೆ ಬಂದಾಗ ನೋಡ್ತಿರೋ ಕೆಳಗಿನ ಭಾಗ ಎಲ್ಲ ಡ್ರೈ ಡ್ರೈ ಆಗಿ ಹೋಗ್ಬಿಟ್ಟಿರುತ್ತೆ. ಆ ಅದರ ಸೇವನೆ ಸಾಕಷ್ಟು ಇನ್ಫೆಕ್ಷನ್ಸು, ಬ್ಯಾಕ್ಟೀರಿಯಾಸ್ಗೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಮೊಳಕೆನ ಸೇವನೆ ಮಾಡಬಾರ್ದು. ಸಣ್ಣ ಸಣ್ಣ ಮೊಳಕೆ ಬಂದಿರೋದಂತನ ತಾವು ಸೇವನೆ ಮಾಡೋದು. ಗಿಡ ಆಗಲಿಕ್ಕೆ ಆ ಥರದ ಮೊಳಕೆ ಉಪಯುಕ್ತ, ಬಟ್ ನಮ್ಮ ಸೇವನೆಗೆ ಅದು ಒಳ್ಳೆಯದಲ್ಲ ವೀಕ್ಷಕರೇ. ಇದಿಷ್ಟು ಮೊಳಕೆ ಕಾಳುಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಯಾರು ರೆಗ್ಯುಲರ್ ಆಗಿ ಸೇವನೆ ಮಾಡ್ತಾ ಇರ್ತೀರಾ ಅಥವಾ ಹೆಚ್ಚಾದ ಹೆಚ್ಚಿನ ಕ್ವಾಂಟಿಟಿಲಿ ಸೇವನೆ ಮಾಡ್ತೀರಾ, ರಾ ಫಾರ್ಮ್ನಲ್ಲಿ ಡೈಜೆಸ್ಟಿವ್ ಪವರ್ ಕಡಿಮೆ ಇರುತ್ತೆ, ಒಂದು ಸೆಡೆಂಟ್ರಿ lifestyle ಮತ್ತು ಸ್ಪ್ರೌಟ್ಸನ್ನು ಹೆಚ್ಚು ಸೇವನೆ ಮಾಡ್ತಾ ಬಂದರೆ ಇದು ನಿಮಗೆ ಯಾವುದೇ ರೀತಿಯಾದಂತಹ ಬೆನಿಫಿಟ್ಸು ಸಿಗೋದಿಲ್ಲ. ಅದ್ರ ಬದಲು ಏನಾಗುತ್ತೆ, ಇದು ಜೀರ್ಣ ಸರಿಯಾಗದೆ ದೇಹದಲ್ಲಿ ಒಂದು ರೀತಿಯಾದಂತಹ ಅನ್ಡೈಜೆಸ್ಟೆಡ್ ಆಗಿ ಫುಡ್ ಆಗಿ ಕನ್ವರ್ಟ್ ಆಗುತ್ತೆ. ಅನ್ಡೈಜೆಸ್ಟೆಡ್ ಫುಡ್ ಅಂದರೆ ಆಮವಾಗಿ ಕನ್ವರ್ಟ್ ಆಗುತ್ತೆ. ಈ ಆಮ ವಿಷ ಅಥವಾ ಆಮ ಅಂತ ಏನು ಆಯುರ್ವೇದದಲ್ಲಿ ಹೇಳ್ತೀರಿ, ಅದು ಮುಂದೆ ಸಾಕಷ್ಟು ಕಾಯಿಲೆಗಳಿಗೆ ಕಾರಣವಾಗುತ್ತೆ. ಹಾಗಾಗಿ ನೀವು ಬಹಳ ಒಂದು ಎಚ್ಚರಿಕೆ ವಹಿಸಿ ಹುಷಾರಾಗಿ ಈ ಮೊಳಕೆ ಕಾಳುಗಳನ್ನು ನಾನು ಹೇಳಿದ ರೀತಿಯಲ್ಲಿ ಸೇವನೆ ಮಾಡ್ತಾ ಬಂದರೆ ನಿಮಗೆ ಇದರಲ್ಲಿರುವಂತಹ ಎಲ್ಲ ಬೆನಿಫಿಟ್ಸು ನಿಮಗೆ ಸಿಗುವಂಥದ್ದು. ಯಾರು ದಿನನಿತ್ಯ ಮೊಳಕೆ ಕಾಳುಗಳನ್ನು ಸೇವನೆ ಮಾಡ್ತಾರೋ ಹೆಚ್ಚಿನ ಕ್ವಾಂಟಿಟಿನಲ್ಲಿ, ರಾ ಫಾರ್ಮ್ನಲ್ಲಿ, ಜೀರ್ಣಶಕ್ತಿ ಕಡಿಮೆ ಇದ್ದರೂ ಕೂಡ ಮೊಳಕೆ ಕಾಳುಗಳನ್ನು ಸೇವನೆ ಮಾಡ್ತಾ ಹೋಗ್ತಾರೆ, ಹೆಚ್ಚು ವ್ಯಾಯಾಮ ಎಕ್ಸಸೈಸು ಏನೂ ಮಾಡ್ತಿರಲ್ಲ, ಅಂಥವ್ರು ಈ ದಿನನಿತ್ಯ ಈ ಮೊಳಕೆ ಕಾಳುಗಳನ್ನ ಸೇವನೆ ಮಾಡ್ತಾ ಬಂದ್ರೆ ಏನಾಗುತ್ತೆ, ದೇಹದಲ್ಲಿ ಸರಿಯಾಗಿ ಅದು ಜೀರ್ಣ ಆಗೋದಿಲ್ಲ. ಜೀರ್ಣ ಆಗದೆ ಇದ್ದಾಗ ಅದು ಆಮ ಕ್ರಿಯೇಟ್ ಮಾಡುತ್ತೆ. ಆಮ ಅಂದ್ರೆ ಸಾಕಷ್ಟು ಟಾಕ್ಸಿನ್ಸ್ ದೇಹದಲ್ಲಿ ಕ್ರಿಯೇಟ್ ಮಾಡುತ್ತೆ. ಈ ಒಂದು ಆಮ ವಿಷ ಏನಾಗುತ್ತೆ, ಆ ಮುಂದೆ ನಮ್ಮ ಶರೀರದಲ್ಲಿ ಸಾಕಷ್ಟು ಒಂದು ಕಾಯಿಲೆಗಳಿಗೆ ಕಾರಣ ಆಗುವಂಥದ್ದು. ಹಾಗಾಗಿ ತಾವೆಲ್ಲರೂ ಬಹಳ ಎಚ್ಚರಿಕೆ ವಹಿಸಿ ತಮ್ಮ ಪ್ರಕೃತಿಗೆ ಅನುಗುಣವಾಗಿ ಲೋಕಲಿ ಗ್ರೋನ್ ಏನಿರುತ್ತೆ ಬೇಳೆಗಳನ್ನ ಮೊಳಕೆ ಬರಿಸಿ ತಾವು ಸೇವನೆ ಮಾಡುವಂಥದ್ದು ವೀಕ್ಷಕ.